ನೋಡ್ ದೋಸ್ತ, ನಾರೇ ನಿಂಗೆ ನಡುವಾಗಿ ರೊಕ್ಕ ಇಸ್ಕೊಟ್ಟಿನಿ, ನಂಗೆ ಗೊತ್ತಿಲ್ಲ ನೀ ಏನು ಮಾಡ್ತಿ. ಇವತ್ತು ಸಂಜೆ ತಕ್ಕ ಏನು ಭೀ ಮಾಡು, ಅವನಿಗೆ ರೊಕ್ಕ ಕೊಡು. ಇಲ್ಲಾಂದ್ರೆ ಅವ ನಮ್ಮ ಇಬ್ರಿಗೆ ಇವತ್ತು ಹೊಡಿತಾನ, ಇಲ್ಲ ಒಯ್ದು ಜೈಲಿಗೆ ಹಾಕ್ತಾನ ನೋಡು ದೋಸ್ತ. ನಂಗೆ ಗೊತ್ತಿಲ್ಲ, ಏನು ಭೀ ಮಾಡು, ಅವ್ನು ರೊಕ್ಕ ಕೊಡು ಇವತ್ತು ನೀ.
ದೋಸ್ತ, ನಿನ್ನ ಕಾಲಾಗೆ ನಾ ರೊಕ್ಕ ತೊಗೊಂಡ ಬೆಂಗಳೂರು ಬಿಡಿಸ್ದಿ ನಂಗೆ ಎಲ್ಲ ಐದಕ್ಕೆ ಮೂವತ್ತು ಮಾಡ್ಕೊಟ್ಟಿ. ಈಗ ಏನು ಮಾಡೋದು ನೀನೇ ಹೇಳು ಏನ್ರಿ. ಈಗ ನೀನೇ ಏನ್ರಿ ಮಾಡು ದೋಸ್ತ, ಹಾದಿ ತೋರಿಸ್ ನಂಗೆ ಏನು ಮಾಡ್ತಿ ಗೊತ್ತಿಲ್ಲ ನೋಡಿ. ನೀನೇ ಎಲ್ಲ ನೀನೇ ನೀನೇ ಒಳಗಾಗಿ ತೊಗೊಂಡು ಕೊಟ್ಟಿದ್ದೆ ರೊಕ್ಕ.
ಏ ದೋಸ್ತ, ನಂಗೆ ಏನು ಗೊತ್ತಿಲ್ಲ ನೋಡು, ಏನರ ಮಾಡು, ಇಲ್ಲ ಹೋಗಿ ಎಲ್ರು ಸಹಿ. ನಂಗೇನು ಹೇಳಿದಿ ಸಹಿ ಏನರ ಮಾಡಿ ರೊಕ್ಕ ಕೊಡು, ನಂಗೆ ಗೊತ್ತಿಲ್ಲ ನೋಡು, ನಾ ಹೋತಾ.
ಏ ದೋಸ್ತ, ಹಾಗಂದ್ರೆ ಹ್ಯಾಗೋ ವಾರೆ ದೋಸ್ತ ಬಿಟ್ಟು ಹೋಗ್ಬಿಟ್ಟ. ಈಗ ನಾ ಏನು ಮಾಡ್ಲಿ, ನಂಗೆ ಒಂದು ಗೊತ್ತಾಗಲ್ಲಾಗ್ಯದ. ನಾ ಎದಕ್ರೆ ತೊಗೊಂಡ ಬಡ್ಡಿಲ್ ರೊಕ್ಕ? ಈ ಸೋಳಿ ಮಗನ ಮಾತು ಕೇಳಿ ಒಂದು ಗೊತ್ತಾಗಲ್ಲಾಗ್ಯದಲ್ಲೋ ಯಪ್ಪ. ನಾ ಏನು ಮಾಡ್ಕೊತಾರೋ ಕೊಡಲ್ಲ, ನಾ ಏನ್ರಿ ಕುಡ್ಕೊಂಡು ಸಾಯ್ತೀನಿ.
ಹಲೋ ತಮ್ಮ, ನಿನ್ನ ದೋಸ್ತ ಇಲ್ಲಿ ಅಕ್ಸು ಕುಲ್ತಾನ ಬಾರೋ ತಮ್ಮ, ಅಕ್ಸು ಕುಲ್ತಾನ ಬಾರೋ ತಮ್ಮ ಜಲ್ದಿ.
ಹಲೋ, ಹೌದ್ರಿ? ಒಂದು ಒಂದು ಮಿನಿಟ್ ನಿಂದ್ರಿ, ಬಂದು ಬಂದು ಎಲ್ಲ
ಏ ತಮ್ಮ, ಅಲ್ಲಿ.
ಏನೋ ಏನಾಗ್ಯದ, ಎದಕ್ಕೆ ಹಿಂಗೆ ಮಾಡುತ್ತಿ? ಹುಚ್ಚು ಗಿಚ್ಚು ಹಿಡ್ದ ನಿನಗೆ?
ದೋಸ್ತ, ನಂಗೆ ಹುಚ್ಚಿಡದ ತಲೆ ಕೆಟ್ಟದಂದು.
ಮತ್ತೆ ಹಿಂಗೆ ಮಾಡ್ಕೊ, ಏನೇನು ನಿನ್ನ ರೊಕ್ಕ ಮುಟ್ತಾವೆ, ಏನಾಗ್ತದೆ, ಏನು ಪ್ರಾಬ್ಲಮ್ ಐತೆ ಹೇಳಿ, ನಾ ಇದ್ದಿಲ್ಲ ನಿನ್ನ ಸಲಕ.
ದೋಸ್ತ, ಅವ ಸಮೀರ್ ಅಂತ ನನ್ನ ದೋಸ್ತ ಬೆಂಗಳೂರು ಬಿಡಿಸ್ದೋನು, ಎಲ್ಲ ಮಾಡ್ದನು, ಬಡ್ಡಿಲ್ ರೊಕ್ಕ ತೆಗೆದು ಕೊಟ್ಟನು, ಪಾರ್ಟಿ ಮಾಡಮೆ ಅಂದನು. ಐದು ಸಾವಿರ ತೊಗೊಂಡು ಕೊಟ್ಟನ. ಐದು ಸಾವಿರಕ್ಕೆ ಮೂವತ್ತು ಸಾವಿರ ಹಾಕುತ್ತದ. ನಾ ಎಲ್ಲಿಂದ ಕೊಡ್ಲಿ ದೋಸ್ತ?
ಮತ್ತು ನಾನು ನಿನ್ನ ನಿನ್ನ ಸಲಕ ನಾ ಇದ್ದಿಲ್ಲ, ನಾನು ಸತ್ತಿನ ಏನ, ನಾನು ನಿನ್ನ ದೋಸ್ತ ಎದಕ್ಕೆ ಇದ್ದೀನಿ? ನನಗೆ ಹೇಳ್ಬೇಕಿಂತ ಪ್ರಾಬ್ಲಮ್.
ಇಲ್ಲ ದೋಸ್ತ, ನಾ ಒಳ್ಯಾಲ್ ದೋಸ್ತ, ನಾ ಸೈತೀನಿ ದೋಸ್ತ.
ನೀ ಸತ್ತಂದ್ರೆ ನನಗೆ ನೋಡೋದಾತ ಏನು? ಹಾಂ, ನೋಡೋದಾತೇನು ನನಗೆ?
ಇಲ್ಲ ದೋಸ್ತ, ಇಲ್ಲ ದೋಸ್ತ, ನೀ ಹೊಡಿ, ನಾ ಕೊಲ್ಲಿ, ನಾ ಸಾಕಾಗ್ಯದ ನಂಗೆ ಜೀವನನೇ ಸಾಕು ಹೋಗ್ಯದ.
ಅದು ಏನು ಅಯ್ಯ ನೀ ಆಗೋ ಮಾತಾಡಬೇಡ. ಏನು ನೀ ನಿನಗೆ ಏನ್ರ ಅದ ನನ್ನ ಬದುಕ ಆತೇನು? ನಾವು ದೋಸ್ತರು ಇದೇವಲ್ಲ, ನನಗೆ ಹೇಳ್ಬೇಕಿಂತ ಪ್ರಾಬ್ಲಮ್ ನನಗೆ ಹೇಳಾರ್ದು ಯಾಕೆ ಮತ್ತೆ ಯಾರಿಗೆ ಹೇಳ್ತಿ?
ಇಲ್ಲ ದೋಸ್ತ, ನನ್ ನನ್ನ ತಲೆ ಎಲ್ಲ ಕೆಡಿಸ್ಬಿಟ್ಟನವ. ಕೊಡೋದು ಕಲ್ತದನು, ಎಲ್ಲ ಮಾಡ್ದನು.
ಅವ ಅವ ನಿನಗೆ ಏಯ್ ಅವ ನಿನಗೆ ಯಾವ ರೊಕ್ಕ ಕೊಟ್ಟನಲ್ಲ ಅವ್ನಿಗೆ ಫೋನ್ ಹಚ್ಚಿ ಕರ್ಸು. ಅದು ಏನಿದ್ದಿಂದ ನಾ ಮಾತಾಡ್ತೀನಿ ಅವ್ನು ಕೂಡ. ಏನೋ ಹಚ್ಚ ಅವ್ನಿಗೆ ಫೋನ್ ಹಚ್ಚು, ಇದು ಇಡೀ ನಿನ್ನ ಬಲ್ ಮೊಬೈಲ್ ಇದ್ರಲಿಂದ ಹಚ್ಚ ಹಚ್ಚ ಕರ್ಸ ಅವ್ನಿಗೆ ಫೋನ್.
ಆಯ್ತು ದೋಸ್ತ, ಆಯ್ತು. ಹಲೋ,
ಹಲೋ, ಹಾಂ ದೋಸ್ತ ಹೇಳು.
ಏ ಸಮೀರ, ಇಲ್ಲಿ ಬಾರು, ಕರ್ಕೊಂಡ್ ಬಾ ಅವ್ರಿಗೆ, ಅಣ್ಣ ಕರ್ಕೊಂಡ್ ಬಾ ಇಲ್ಲಿ ನಮ್ಮ ಹೊಲದ ಬಲಕ್ ಬಾ, ರೊಕ್ಕಿನ ಮಾತಾಡಮಿ, ಏನದ ಅದು ಎಲ್ಲ ಕ್ಲಿಯರ್ ಮಾಡಮಿ ಅವ್ರು ಬಾ.
ಹಿಂಗ ಆಯ್ತಾಯ್ತು, ಗೌಡರ ಕರ್ಕೊಂಡು ಬರ್ತೀನಿ. ಹಲೋ ಅಣ್ಣ, ಎಲ್ಲಿದ್ದೆ ಅಣ್ಣ?
ಹಲೋ, ಹಾಂ ಹೇಳ್ತಮ್ಮ.
ಅಣ್ಣ ಹಿಂಗಿನ ಹಿಂಗೆ ಅವರು ಬಡ್ಡಿದವರು ಮನ್ ಬಡ್ಡಿ ತೊಗೊಂಡಿಲ್ಲ ಅಣ್ಣ, ಅವ್ರದ್ದು ಯಾರೋ ಬಂದಾರತ್ತ ಅಣ್ಣ, ರೊಕ್ಕ ಕೊಡ್ತಾರತ್ತ.
ಹೌದು, ಆಯ್ತು ಆಯ್ತು.
ಎಲ್ಲಿದ್ದೆ ಅಣ್ಣ?
ಇಲ್ಲಿ ಹೊಲ್ದಾಗಿದ್ದೀನಿ. ಆಯ್ತು, ಈ ಕಡೆ ಬಾ ಅಂತ ಹೇಳು.
ಆಯ್ತಾಯ್ತು.
ಏ ಅಣ್ಣ ಬ್ಯಾಡು, ಅವ ಹೊಡ್ದಾನ ಒಂದ್ಸರಿ, ಮತ್ತೆ ಹೊಡಿತಾನಣ್ಣ.
ನಾ ಇದ್ದಿಲ್ಲ, ಎದಕ್ಕೆ ಅನ್ಸುತ್ತಿದಿ?
ಬ್ಯಾಡಣ್ಣ, ನನ್ನ ಮಾತು ಕೇಳು, ಬಾ ಹೋಗಮಿ.
ಅರೇ
ಮತ್ತೊಂದು ಸರಿ ನೋಡಮ್ ಬಾ. ಅವ ಹೊಡಿತಾನ, ಭಾಳ ಹೊಡಿತಾನವ.
ಬ್ಯಾಡ ಬಾ, ನಾ ಇದ್ದಿಲ್ಲ ಬಾ, ಅವ ನೋಡಮ್ಮ ಎಟ್ರದವನ, ನಾನು ನೋಡ್ತೀನಿ ಬಾ.
ನೋಡೋಣ, ಮತ್ತೆ ಹೊಡೆದು ಅಂದ್ರೆ ಏನು ಮಾಡಮಣ್ಣ ಗೊತ್ತಿಲ್ಲ ನಂಗೂ ಅವ.
ನನ್ನ ಮುಂದೆ ನಿನ್ನ ಕೈ ಹಚ್ತಾನ, ಅವ್ನ್ದು ಅಷ್ಟು ಡೇರಿಂಗ್ ಅದ.
ನೋಡಮ್ಮಣ್ಣ.
ನಿನ್ನ ಕೈ ಹತ್ತದಂದ್ರೆ ನಾನು ನನ್ನ ಕೈ ಹತ್ತದಂಗವ.
ಹೌದಣ್ಣ, ಹೊಡೆದನು ಒಂದ್ಸರಿ ನಂಗೆ ಅವ ತೊಗೊಂಡ್ ನಾನು.
ನಾ ಇದ್ದಿಲ್ಲ, ನಾನು ನೋಡ್ಕೋತೀನಿ ನಡಿ ಬಾ.
ಅಣ್ಣ ಇವರೇ ನೋಡ್ರಿ ನಮ್ಮ ಊರನ್ ಗೌಡ್ರು, ಮಾತಾಡ್ರಿ ನಮ್ಮ ಅಣ್ಣ.
ನಮಸ್ಕಾರ. ಕುಂಡ್ರಿ. ಎದಕ್ಕೆ ಬಂದಿರಿ?
ಏನೋ ಈ ಪಾರೊಂದು ಏನೋ ಲಿಗಡ್ ಆಗ್ಯದತ್ತ, ಅದಕ್ಕೆ ಬಂದಿದೆ. ಎಟ್ಟೆಲ್ಲಿ ದೋಸ್ತ್ ಇದ್ದು ದೋಸ್ತರು ನೋವಾಗಿಲ್ಲ ಅಂದ್ರೆ ಮತ್ತೆ ಯಾರು ಆಗ್ಬೇಕು ಅವನಿಗೆ?
ನಿಮ್ಮ ದೋಸ್ತ ಎದಕ್ಕೆ ಕರ್ಕೊಂಡು ಬಂದಿದಿ?
ಇಲ್ಲ ಅಣ್ಣ, ಮಾತಾಡಿ ಬಗೆಹರಿಸ್ತಾರ ನಾನು ಬಂದ.
ಯಾವ ಎದರ್ದು?
ಅದೇ ರೊಕ್ಕಿನ ಕಾಲಾಗ ಅಣ್ಣ.
ಹಲೋ, ರೊಕ್ಕ ತೊಗೊಳಗ ಮತ್ತೊಬ್ಬ, ರೊಕ್ಕ ಕೊಡುವಾಗ ಮತ್ತೊಬ್ಬ, ಏ ಆಟ ಆಡ್ಲತ್ತೀರ? ಹಾಂ
ಇಲ್ಲಣ್ಣ, ಅದು ಗೊತ್ತಾಗಿಲ್ಲಾಗ ಅವ ತೊಗೊಂಡು ಕೊಟ್ಟಿದ್ದ.
ಏ ಹೊಡಿಬೇಡ, ಏನಿದ್ದು ಮಾತಾಡಿ ಬಗೆಹರ್ಸೋಕೆ ಬರ್ತದೆ
ನೋಡು ಸಂದೀಪ, ನಮ್ಮದು ಹಿಂದಿನ ವೈರತ್ವವಾದ, ನೀ ಇದ್ರೊಳಗೆ ಎಂಟ್ರಿ ಮಾಡಬೇಡ. ಮ ಹಿಂದೆ ನೀ ಪಶ್ಚಾತ್ತಾಪ ಪಡ್ತಿ ನೋಡು.
ನೋಡು. ಅದು ಹಿಂದಿಂದ ಹಿಂದಿಂದ ಹೋಲಿ.
ಹಾಂ
ಈಗ ಇವ ರೊಕ್ಕ ತೊಗೊಂಡ ನಿನ್ನ ಬಲ್ಲಿ, ನೀ ಕೊಟ್ಟಿದಿ ಏನೋ, ಏನಿದ್ದು ಮಾತಾಡಿ ಬಗೆಹರ್ಸಕ್ಕೆ ನಾ ಬಂದಿದ್ದ ಏನೋ.
ಹಾಂ ಹಾಂ ಹಾಂ
ನಾ ಇದ್ರೊಳಗೆ ಎಂಟ್ರಿ ಆಗ್ಯದಂದ್ರೆ ನಿನಗೆ ಗೊತ್ತದ ನಂದು ಹೆಂಗದಂತ ಏನೋ.
ಹಾಂ ಹಾಂ
ಏನಿದ್ದಿದ್ದು ಮಾತಾಡಿ ಡಿಸೈಡ್ ಮಾಡಾಮಿ ಏನೋ. ಹೊಡ್ಯಾದ ಗಿಡದ ಮಾಡೋಕೆ ಹೋಗ್ಬೇಡ.
ನಾವು ಅವ ರೊಕ್ಕ ಕೊಟ್ರೆ ನಾ ಯಾಕೆ ಹೊಡಿತೀನಿ?
ಮಾ ಕೊಡ್ತಾನ, ಅದೇ ಮಾತಾಡಿಸ್ಬೇಕಾದ್ರೆ ಈಗ ಈಗ ಕೊಡ್ತಾನಲ್ಲ ಅವ, ಕೊಡೋ ಸಲಕ್ರೆ ಇಲ್ಲಿ ತಗ ಬಂದಿದ್ನ.
ಯಾವಾಗ ಯಾವಾಗ ಈಗ ಈಗ ಎರಡು ವರ್ಷ ಆಯ್ತು ತಗೊಂಡು, ಏನಿಲ್ಲ.
ಅದು ಎರಡು ವರ್ಷ ಹೋಗ್ಲಿ ಐದು ವರ್ಷ ಹೋಗ್ಲಿ, ಏನದಲ್ಲ ನಿನ್ನ ಲೆಕ್ಕ ಮಾಡಾಮಿ, ಮಾತಾಡಿಸ್ ಬಗೆಹರ್ಸಮ್ಮಿ.
ಹಾಂ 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 ಆಯಿತು ಆಯಿತು, ಕೊಡ ಅಂತ ಹೇಳೋನಿ ಈಗ.
ಹ್ಞೂ ಎಷ್ಟು ತೊಗೊಂಡಿದ ರೊಕ್ಕ?
ಐದು ಸಾವಿರ ಅಣ್ಣ.
ಈಗ ಎಷ್ಟಾಗ್ಯದ
ಐವತ್ತು ಸಾವಿರ ಆಗ್ಯದಣ್ಣ, ಐದು ಸಾವಿರ.
ಕೊಡಕ ಮಾತಾಡ್ರಿ ನಿಲ್ಲ ಏನೇನಂದು
ಮಾತಾಡಿದೇವಣ್ಣ, ಹೇಳಿದೆವರು ಹೇಳಿರು ಕೊಟ್ಟು.
ಮತ್ತೆ ಎದಕ್ಕೆ ತೊಗೊಂಡಿದ ರೊಕ್ಕ?
ಹಿಂಗೆ ಅಣ್ಣ, ಸುಮ್ಮ ಖರ್ಚಕ್ಕೆ ಇರಲಿಲ್ಲ. ಅದು ದೋಸ್ತ್ ನಮ್ಮದು ತಲೆ ತುಂಬ್ದನು, ಕುಡಿಯಾಮಿ ಪಾರ್ಟಿ ಮಾಡಾಮಿ ಅದು ಇದು ಅಂತ ತಲೆ ತುಂಬಿ ಅವನೇ ಅವನೇ ಮಾಡ್ದನಣ್ಣ.
ಬೋಸಡಿ ಮಕ್ಳು ಎದಕ್ಕೆ ತೊಗೋತಿರೋ? ನಿಮ್ಗೆ ಎದಕ್ಕೆ ಬೇಕು? ಹಾಂ, ಎದಕ್ಕೆ ಬೇಕು ನಿಮಗಿದೆ ಅಂತ ಚಾವಟಿಗೇರಿ ಮಾಡೋದು ಮಾಡ್ತೀರಿ? ಚಲೋ ಕೆಲಸ ಮಾಡ್ಬೇಕು. ಊರಾಗಿದ್ದು ಇದೇ ನಾಟಕ ಮಾಡಿದಾನ
ಅವನಿಗ ಕೊಡೋ ಟೈಮ್ದಾಗ ಹತ್ತು ಸಲ ಹೇಳೀನಿ, ವಿಚಾರ ಮಾಡಿ ತಗೋ ಅಂತ.
ನೋಡು ಸಾಗರ.
ಹ್ಞೂ
ಏನೋ ಈಗ ಒಂದು ಆಗ್ಯದ ಆಗ್ಯದ, ಹೋಗ್ಯದ ಹೋಗ್ಯದ.
ಹ್ಞೂ
ಈಗ ನಿಂದ ಲೆಕ್ಕ ಎಷ್ಟಾಗ್ಯದ?
ಅವ ಐವತ್ತು ಸಾವಿರ ಹೇಳತ್ನಲ್ಲ ಅವ ಬೈಲೆ ಅವ, ನಾ ಏನು ಹೇಳಿ ಮತ್ತೆ?
ಈಗ ಐವತ್ತಿಲ್ಲ ಏನೋ ಎಪ್ಪತ್ತಿಲ್ಲ.
ಹಾಂ
ಈಗ ಸ್ಟಾರ್ಟಿಂಗ್ದಾಗ ತೊಳಕ ಎಷ್ಟು ತೊಗೊಂಡನ?
ಅವ ಐದು ಸಾವಿರ ತೊಗೊಣ.
ಹ್ಞೂ, ಐದು ಸಾವಿರ ತೊಗೊಂಡನಲ್ಲ ಏನು.
ಹಾಂ
ನಿಂದು ಬೇಡ ಅವಂದು ಬೇಡ, ಹತ್ತು ಸಾವಿರದಾಗ ಮಾತು ಮುಗಿಸು ಏನು, ಎದ್ದು ಹೋಗಮ್.
ಹಾಂ ಹತ್ತು ಸಾವಿರದಾಗ ಹೆಂಗೆ ಆಗ್ತದೆ?
ಹೆಂಗೆ ಆಗ್ತದಂದ್ರೆ ಈಗ ಅಷ್ಟು ಕೊಡ್ತೀನ ಹತ್ತು ಸಾವಿರ ಏನು, ಅಷ್ಟು ತೊಳದಿತ್ತು ತಗೋ, ಇಲ್ಲಾಂದ್ರೆ ನಿಂಗೆ ಮುಂದೆ ಏನು ಮಾಡೋದ ಮಾಡು.
ಹಾಂ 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 ಹ್ಞೂ ಅಷ್ಟೇ ಹತ್ತು ಸಾವಿರ ಕೊಡು. ಇನ್ನು ಇನ್ನೊಂದು ಸಲ ಅವನಿಗೆ ಹೇಳು, ಇಂಥ ವ್ಯವಹಾರ ಗಿವ್ಹಾರ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳು ಅವನಿಗೆ, ತಿಳಿಸಿ ಹೇಳು.
ನಿನಗೆ ನಿನಗೆ ಹೇಳ್ತೀನಿ ಏನು, ಅವನಿಗೂ ಹೇಳ್ತೀನಿ.
ನಾ
ಏ ಕಡೆ ಬಾ.
ಹಾಂ ಹೇಳಣ್ಣ.
ಇದೊಂದು ಸಲ ನಾ ಇದ್ರೊಳಗೆ ಇನ್ವಾಲ್ವ್ ಆಗಿದೆ, ಮತ್ತೊಂದು ಸಲ ಇಂಥ ಲಿಗಾಡ್ದಾಗ ನೀ ಎಲ್ಲಿ ಕಾಣಿಸ್ದೆ ನನಗೆ ಮತ್ತು.
ಇಲ್ಲ ಅಣ್ಣ, ನಾನು ನಾಳೆಗೆ ನಡ್ತೀನಿ, ಬೆಂಗ್ಳೂರಿಗೆ ನಡ್ತೀನಿ ಅಣ್ಣ.
ಹ್ಞೂ ನೀವು ಹೋಗು ಏನೋ, ಇವ್ದೇನಿದ್ದು ಅಲ್ಲಿ ತರಲ್ಲ ಅವ್ರು ಹತ್ತು ಸಾವಿರಕ್ಕೆ ಒಪ್ಕೊಂಡ್ರಲ್ಲ ಅಷ್ಟು ಕೊಡು. ಮತ್ತೊಂದು ಸಲ ಇವ ರೊಕ್ಕ ಬೇಡಕ್ಕೆ ಬಂದ್ರೂ ಕೊಡ್ಲಿಕ್ಕೆ ಹೋಗ್ಬೇಡ.
ನಾ ಕೊಡಂಗಿಲ್ಲ. ಅವ್ರ ಕಾಲು ಕೈ ಹಿಡಿಯೋದು ಇದು ಮಾಡೋದ ಕೊ ಏನರ ಅನಿವಾರ್ಯ ಅವ್ರ ಮನಸ್ಸಿಗೋಸ್ಕರ ಇರ್ತದ ಅಂತ ನಾವು ಕೊಡ್ತೀವಿ.
ಹ್ಞೂ ಈಗ ಇರ್ಲಕ್ಕ ಮತ್ತೊಂದು ಸಲ ಇಂಥ ಲಿಗಾಡ್ ಮಾಡೋಕೆ ಹೋಗ್ಬೇಡ, ಎಲ್ಲಿ ರೊಕ್ಕ ಗಿಕ್ಕ ತೆಗಿಯೋದಿಲ್ಲ. ಹ್ಞೂ ಈಗ ಇದು ನಾ ಕೊಡ್ತೀನಿ ಅವ್ರೀಗ ಏನು, ಮತ್ತೊಮ್ಮೆ ಲಿಗಾಡ್ ಬರಬೇಡ ನೋಡು.
ಆಯ್ತಣ್ಣ, ಇಲ್ಲ. ಹಾಂ ಅಣ್ಣ.
ಇತ್ತು
ಇಲ್ಲ.
ಹ್ಞೂ ಸಂದೀಪ, ನನ್ನ ಈ ಮ್ಯಾಟ್ರ್ ಒಳದಾಗ ಬಂದಿದೆ ಬಂದಿದೆ ಇದೇ ಲಾಸ್ಟ್ ನಿಂದು.
ಹತ್ತು ಸಾವಿರವ.
ನೀ ಮತ್ತೊಂದು ಮ್ಯಾಟ್ರ್ ಒಳಗೆ ಬಂದು ನಮ್ಮ ಹಳೆ ಮ್ಯಾಟ್ರ್ಗಳು ಓಪನ್ ಮಾಡ್ಬೇಕಾಗ್ತದ ನೋಡು.
ಈ ವಿಡಿಯೋ ಮಾಡಿದಂದ್ರೆ ಈ ಒಂದು ಮೆಸೇಜ್ ಸಲಕ್ಕೆ ನಾವು ವಿಡಿಯೋ ಮಾಡಿದೆವು. ಯಾಕಂದ್ರೆ ಇದ್ರೊಳಗೆ ಬಂದೀವಿ ಎಲ್ಲ ಪಾತ್ರಗಳು ಬರೀ ಕಾಲ್ಪನಿಕವ, ಮತ್ತು ಇದು ಯಾರೂ ಮನ್ಸಿನಾಗ ಇಟ್ಕೋಬೇಡ್ರಿ. ಯಾಕಂದ್ರೆ ಇದು ವಿಡಿಯೋ ನಾವು ಎಲ್ಲ ಕೂತೀವಿ ಅಂದ್ರೆ ನೀರಗುಡಿ ಸಂದೀಪ್ ಚಾನಲ್ದಾಗ ಈ ವಿಡಿಯೋನ ಅಪ್ಲೋಡ್ ಮಾಡುತ್ತಿದ್ದೆವು. ಮತ್ತು ಈ ಥರ ಯಾರೂ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವರು ನಡ್ಬರ್ಕಾಗಿ ಇಸ್ಕೊಟ್ಟಿರ್ತಾರೆ, ಏನು ಅವ್ರು ತೊಗೊಂಡವ್ರನ್ನೂ ಕಡಿಗೆ ಆತಾರೆ. ಯಾವ ಬಡ್ಡಿ ಕೊಟ್ಟವ್ರದ್ದು ಏನೂ ತಪ್ಪಿರಲ್ಲ. ಯಾಕಂದ್ರೆ ಇವ್ರು ಹೋಗಿ ಕೇಳತಕ್ಕ ಅವ್ರು ಕೊಡಲ್ಲ. ಏನು ತಪ್ಪು ಇವ್ರು ಮಾಡ್ಯಾರ ನೋಡ್ರಿ. ಮಾಡಿದ್ದು ಇದ್ರೊಳಗೆ ಒಂದು ಮೆಸೇಜ್ ತೋರಿಸಿದೆ ನಿಮ್ಗೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಮತ್ತೊಂದು ಮಾತ, ಚಟಗೋಸ್ಕರ ಬೇರೆ ಕಡೆ ಬಡ್ಡಿಲಿ ರೊಕ್ಕ ತೆಗೆದು ನೀವು ಚಟ ಮಾಡಬೇಡ್ರಿ. ಏನ್ರೆ ಅನಿವಾರ್ಯ ಇದ್ರೆ, ನಿಮ್ಮ ಮನೇಲಿ ಪರಿಸ್ಥಿತಿ ಗಂಭೀರ ಇದ್ರೆ, ಯಾವಾಗ ಎಮರ್ಜೆನ್ಸಿಗೆ ರೊಕ್ಕ ಎಲ್ಲಿದ್ರೆ ಬಡ್ಡಿಲಿ ತೆಗೀರಿ. ಹಿಂಗೆ ಸುಮ್ಮ ಬಡ್ಡಿ ತೆಗೆದು ಯಾ ಮೋಜು ಮಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು.
ಇದೊಂದು ನಿಮ್ಗೆ ರಿಕ್ವೆಸ್ಟ್ ಅದ ರೀ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಶೇರ್ ಮಾಡಿರಿ,
ಕಮೆಂಟ್
ಕಮೆಂಟ್ನು
ಸಬ್ಸ್ಕ್ರೈಬ್ ಮಾಡಿರಿ.
ಮಾಡ್ರಿ.
ಮಾಡ್ರಿ.